ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಅಮಿತ್ನನ್ನು ಭೇಟಿಯಾಗಿ ಆಫೀಸ್ಗೆ ಬಂದು ಕುಳಿತಿದ್ದ ಜಾಹ್ನವಿಗೆ ಇನ್ನೂ ಭಯವಿತ್ತು. ಧೈರ್ಯದಿಂದ ಅವನ ಮುಂದೆ ನಿಂತು ಮಾತನಾಡಿದಳು ನಿಜ. ಆದರೆ ಇದು ಯಾರಿಗೂ ಗೊತ್ತಿಲ್ಲವಲ್ಲ, ಸಿದ್ಧಾರ್ಥನಿಗೂ ಹೇಳುವುದು ಬೇಡವೆಂದೇ ನಿರ್ಧರಿಸಿದ್ದಳು. ನೀರು ಕುಡಿದು ತನಗೆ ತಾನೇ ಸಮಾಧಾನಗೊಂಡಳು. ಇಂಥ ವಿಷಯಗಳಲ್ಲಿ ನಾನು ತಲೆ ಹಾಕಿರೋಳೇ ಅಲ್ಲ. ಈಗ ಯಾಕೋ ಟೆನ್ಷನ್ ಆಗ್ತಿದೆ. ಏನು ಮಾಡಲಿ ನಾನು? ಸಿದ್ದುಗೆ ಈ ವಿಷಯ ಎಲ್ಲ ಹೇಳಿಬಿಡ್ಲಾ? ಹೇಳಿದ್ರೆ ಅವನು ಖಂಡಿತ ಅಮಿತ್ ಜೊತೆ ಮಾತಾಡ್ತಾನೆ ಎಂದು ಕ್ಷಣ ಯೋಚಿಸಿದವಳು, ಬೇಡ ಬೇಡ, ಹೇಗಿದ್ರೂ ಅವನಿಗೆ ಒಂದು ವಾರ ಟೈಮ್ ಕೊಟ್ಟಿದ್ದೀನಿ, ಸೊ ನೋಡೋಣ ಎಂದುಕೊಂಡು ತನ್ನ ಕೆಲಸದಲ್ಲಿ ಗಮನ ಕೊಟ್ಟಳು. ಸಂಜೆ ಎಂದಿನಂತೆ ಸಿದ್ದು ಆಫೀಸ್ಗೆ ಬಂದಾಗ ಅವಳ ಜೊತೆ ಖುಷಿಯಿಂದಲೇ ಇದ್ದ. ಅವನಿಂದ ಸತ್ಯ ಮುಚ್ಚಿಟ್ಟಿರುವ ಸಣ್ಣ ಅಳುಕು ಮನದಲ್ಲಿದ್ದರೂ ಹೇಗೋ ಸಹಿಸಿಕೊಂಡು ಹೇಳದೆ ಉಳಿದುಬಿಟ್ಟಳು ಹುಡುಗಿ. ಜಾಹ್ನವಿ, ಇವತ್ತು ನೀನೇ ಅಡುಗೆ ಮಾಡ್ತೀಯಾ? ನನಗೆ ಸ್ವಲ್ಪ ಕೆಲಸ ಇದೆ ಎಂದ ಸಿದ್ದು ಆ ರಾತ್ರಿ ಮನೆಗೆ ಹೊರಡುವಾಗ. ಯಾಕೆ? ಕೇಳಿದವಳಿಗೆ ಮನಸ್ಸಿಲ್ಲವಲ್ಲ ಯಾವುದಕ್ಕೂ. ನನಗೆ ಸ್ವಲ್ಪ ಕೆಲಸ ಇದೆ ಎಂದ. ಹಾಂ, ಮಾಡ್ತೀನಿ ಒಪ್ಪಿದಳು ಚೂರೂ ಎದುರಾಡದೆ. ಅವಳ ತುಂಟತನದ ಮಾತುಗಳೇಕೋ ಇಲ್ಲವಾದಾಗ ಅವನಿಗೆ ವಿಚಿತ್ರ ಎನ್ನಿಸಿತು. ಆದರೂ ಅದರ ಬಗ್ಗೆ ಕೇಳದೆ, ಜಾನು, ಅಮಿತ್ ಬಗ್ಗೆ ಕೇಳೋದಕ್ಕೆ ಹೇಳಿದ್ನಲ್ಲ, ಕೇಳಿದೆಯೇನು? ಹಿಂದಿನ ರಾತ್ರಿ ಅವಳಿಗೆ ವಹಿಸಿದ್ದ ಕೆಲಸವನ್ನು ಜ್ಞಾಪಿಸಿ ಕೇಳಿದ. ಬೆಚ್ಚಿದಳು ಜಾಹ್ನವಿ ಅವನ ಪ್ರಶ್ನೆಗೆ. ತುಸು ಗಂಟಲು ಒಣಗಿತು. ಅದು ಸಿದ್ದು, ಕೇಳಿದ್ದೀನಿ, ಇನ್ನೂ ಅವರಿಗೆ ಗೊತ್ತಾಗಿಲ್ವಂತೆ ಎಂದಳು ತಡವರಿಸುತ್ತಲೇ. ಹೌದಾ? ಆದಷ್ಟು ಬೇಗ ಅವನು ಏನು ಮಾಡ್ತಿದ್ದಾನೆ ಅಂತ ತಿಳ್ಕೋಬೇಕು ಜಾಹ್ನವಿ. ಏನಾದರೂ ತೊಂದರೆ ಆಗೋದಕ್ಕೂ ಮೊದಲೇ ಅವನ ಜೊತೆ ಮಾತಾಡೋದು ಒಳ್ಳೆಯದು ಎಂದವ ಅಪಾರ್ಟ್ಮೆಂಟ್ ಒಳಬಂದು ಬೈಕ್ ನಿಲ್ಲಿಸಿದ. ಹಾಂ ಸಿದ್ದು ಎಂದವಳು ಅವನ ನೋಟ ಎದುರಿಸದೆ ಮನೆಗೆ ಬಂದಳು. ಇಬ್ಬರೂ ಫ್ರೆಶ್ ಆದ ನಂತರ ಸಿದ್ದು ತನ್ನ ಕೆಲಸದಲ್ಲಿ ತೊಡಗಿದರೆ ಜಾಹ್ನವಿ ಅಡುಗೆ ಕೆಲಸಕ್ಕೆ ನಿಂತಳು. ಅವಳಿಗೆ ಯಾವುದು ಇಷ್ಟವೋ ಅದನ್ನೇ ಮಾಡೆಂದಿದ್ದ ಅವ. ಹಾಗಾಗಿ ಚಿತ್ರಾನ್ನ ಮಾಡುತ್ತಿದ್ದಳವಳು. ಯಾವಾಗಲೂ ಅಡುಗೆ ಮಾಡುವಾಗ ಸಿದ್ದು ಎಂದು ಕೂಗಿ ತನ್ನನ್ನು ಕಾಡುವವಳ ಧ್ವನಿ ಇಂದು ಕೇಳುತ್ತಲೇ ಇಲ್ಲ ಏಕೆಂದು ಕೆಲಸ ಮಾಡುತ್ತಲೇ ಯೋಚಿಸಿದ್ದ ಸಿದ್ದು. ಅನ್ನ ಆಗಿದ್ದ ಕುಕ್ಕರ್ ಕೂಗಿದರೂ ಅದರ ಮುಚ್ಚಳ ತೆಗೆಯಲು ಅವನನ್ನು ಕರೆಯದಿದ್ದಾಗ ಏನೋ ಅನುಮಾನ ಅವನಿಗೆ. ಜಾನು, ಏನಾದರೂ ಸಹಾಯ ಮಾಡ್ಲಾ? ತಾನೇ ಕೂಗಿ ಕೇಳಿದ ಕುಳಿತಲ್ಲಿಂದಲೇ. ಬೇಡ, ನಾನೇ ಮಾಡ್ತೀನಿ ಎಂದಳು. ನಂಬಲಾಗಲಿಲ್ಲ ಅವನಿಗೆ.
ಕೈಯಲ್ಲಿದ್ದ ಲ್ಯಾಪ್ಟಾಪ್ ಪಕ್ಕಕ್ಕಿಟ್ಟು ಏನಾಗಿದೆ ಇವಳಿಗೆ ಎಂದುಕೊಳ್ಳುತ್ತ ನಡೆದ ಅವಳ ಬಳಿ. ಒಗ್ಗರಣೆ ಹಾಕುತ್ತಿದ್ದವಳ ನಡುಬಳಸಿ ಅವಳ ಭುಜದ ಮೇಲೆ ಮುಖ ಊರಿ ನಿಂತವ, ಏನಾಯ್ತು ಜಾನು, ಯಾಕೆ ಒಂಥರ ಇದೀಯಾ ಎಂದು ಕೇಳಿದ ಪ್ರೀತಿಯಿಂದ. ಹಾಗೇನಿಲ್ಲ ಎಂದವಳಿಗೆ ಏನೋ ಒದ್ದಾಟ ಅವನಿಂದ ವಿಷಯ ಮುಚ್ಚಿಟ್ಟು. ಇಲ್ಲ, ಏನೋ ಇದೆ, ಇಲ್ದಿದ್ರೆ ನೀನು ಇಷ್ಟೊಂದು ಸೈಲೆಂಟಾಗಿ ಇರ್ತಿದ್ದೇನು? ಹೇಳು ಏನಾಯಿತು ಕೇಳಿದ ಅವಳ ಕೈ ಹಿಡಿದು ಒಗ್ಗರಣೆಯ ಬಾಳಿಗೆಯಲ್ಲಿ ಕೈ ಆಡಿಸುತ್ತಾ. ಏನಿಲ್ಲ ಸಿದ್ದು, ಯಾಕೋ ಮೂಡಿಲ್ಲ ಇವತ್ತು ಎಂದಳು ತನ್ನ ಮನದ ಚಿಂತೆ ಹೇಳದೆ. ಅವಳನ್ನು ಬಿಟ್ಟು ಪಕ್ಕದಲ್ಲಿ ಬಂದವ, ಏನಾಯಿತು ಜಾನು ಎಂದ. ಸಣ್ಣ ಗಾಬರಿ ಅವನಿಗೆ ಅವಳು ಬೇಸರ ಆಗುವಂಥದ್ದು ಏನಾಯಿತೆಂದು. ಹೇಳಿದ್ನಲ್ಲ ಏನೂ ಇಲ್ಲ ಅಂತ ಎಂದಳು ತುಸು ಒರಟಾಗಿ. ನಿಜ ಹೇಳು ಜಾಹ್ನವಿ, ಏನಾಯಿತು ಮತ್ತೆ ಕೇಳಿದ ಅವಳು ಹೇಳದಿದ್ದರೆ ಬಿಡುವುದಿಲ್ಲ ಎಂಬಂತೆ. ನಿನಗೆ ಒಂದ್ಸರಿ ಹೇಳಿದ್ರೆ ಅರ್ಥ ಆಗೋದಿಲ್ವಾ ಸಿದ್ದು, ಏನೂ ಇಲ್ಲ ಅಂತ ಹೇಳಿದ್ನಲ್ಲ ಒಮ್ಮೆಲೆ ಗದರಿಬಿಟ್ಟಳು. ಎಂದು ಅವಳ ರೀತಿಯ ವರ್ತನೆ ನೋಡದ ಸಿದ್ದು ಮುನಿಸಿಕೊಂಡು ಅಲ್ಲಿಂದ ನಡೆದು ಬಿಟ್ಟ. ಕೋಪದಲ್ಲೇ ಹುಡುಗಿ ಚಿತ್ರಾನ್ನ ಮಾಡುವುದನ್ನು ಮುಂದುವರೆಸಿದಳು. ಅವ ಸೋಫಾದತ್ತ ಬಂದು ತನ್ನ ಕೆಲಸ ಮಾಡುತ್ತ ಕುಳಿತ ಮುಖ ಗಂಟಿಟ್ಟುಕೊಂಡೇ. ಅನ್ನ ಕಲಿಸಿ ಅವನ ಬಳಿ ಬಂದ ಜಾಹ್ನವಿ, ಚಿತ್ರಾನ್ನ ಮಾಡಿದ್ದೀನಿ ಎಂದಳು ಮುನಿಸಲ್ಲೇ. ಅವ ಹ್ಞೂ ಎನ್ನದೇ ತನ್ನ ಕೆಲಸದ ಕಡೆ ಗಮನ ಕೊಟ್ಟಿದ್ದ ಅವಳಾಡಿದ ಮಾತು ಕೇಳಿದರು. ಅವನಿಗೆ ಕೋಪ ಬಂದಿದೆ ಎಂದು ತಿಳಿದವಳು ತಾನೂ ಕೋಪದಲ್ಲೇ ಕೋಣೆಗೆ ನಡೆದು ಕುಳಿತಳು ಅವನಿಗೆ ತಲೆಬಾಗುವುದಿಲ್ಲ ಎಂಬಂತೆ. ಒಮ್ಮೆ ತಲೆ ಎತ್ತಿ ಅವಳು ಹೋದತ್ತ ನೋಡಿದ ಸಿದ್ದು, ಏನಾಗಿದೆ ಅಂತ ಕೇಳಿದ್ರೆ ನನಗೆ ರೇಗ್ತಾಳೆ, ನಾನು ಮಾತಾಡಿಸೋದಿಲ್ಲ ನಿನ್ನನ್ನು ಎಂದುಕೊಂಡು ಮತ್ತೆ ಲ್ಯಾಪ್ಟಾಪ್ ನೋಡುತ್ತಾ ಕುಳಿತ. ಇತ್ತ ಕೋಣೆಗೆ ಬಂದು ಮಂಚದಲ್ಲಿ ಕಾಲು ಮಡಚಿ ಕುಳಿತಳು ಜಾಹ್ನವಿ. ಅವಳಿಗೂ ಮುನಿಸು ಅವನ ಮೇಲೆ. ಒಂದ್ಸರಿ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂದಮೇಲೆ ನಾನಾದರೂ ಏನು ಮಾಡಲಿ, ಮಾತಾಡಿಸಿದ್ರೆ ಮಾತಾಡೋದಿಲ್ವಾ, ಕುತ್ಕೋ ಅಲ್ಲೇ, ನಾನು ಇಲ್ಲೇ ಕುತ್ಕೋತೀನಿ ಎಂದುಕೊಂಡು ಕುಳಿತಳು ಮುಖ ಊದಿಸಿಕೊಂಡೇ. ಹತ್ತು ನಿಮಿಷವೇ ಕಳೆಯಿತು. ಸಿದ್ದು ಇವಳಿದ್ದಲ್ಲಿ ಎದ್ದು ಬರಲಿಲ್ಲ, ಇವಳೂ ಎದ್ದು ಹೋಗಲಿಲ್ಲ ಅವನ ಬಳಿ. ಆದರೆ ಇವಳ ಕೋಪವೇ ಚೂರು ಇಳಿದಿತ್ತು. ಈಗ ಮತ್ತೆ ಯೋಚಿಸತೊಡಗಿದಳು. ಛೆ, ನಾನು ರೇಗಿದ್ದು ತಪ್ಪಲ್ವಾ? ಅಮಿತ್ ವಿಷಯನ ಮುಚ್ಚಿಟ್ಟು ಒದ್ದಾಡೋದಲ್ಲದೆ ಸಿದ್ದು ಮೇಲೆ ರೇಗ್ಬಿಟ್ಟೆ. ಅವನು ನನಗೇನಾಯಿತು ಅಂತ ಕಾಳಜಿಯಿಂದಾನೇ ಅಲ್ವಾ ಕೇಳಿದ್ದು, ನಾನ್ಯಾಕೆ ರೇಗಾಡಬೇಕಾಗಿತ್ತು? ಬೇಜಾರು ಮಾಡ್ಕೊಂಡಿದ್ದಾನೆ ಅನಿಸುತ್ತೆ ನನ್ನ ಮೇಲೆ, ಅದಕ್ಕೆ ಮಾತಾಡ್ತಿಲ್ಲ ಎಂದುಕೊಂಡವಳ ಕೋಪವೇ ಮಾಯವಾಗಿತ್ತು. ಸೂಕ್ಷ್ಮದ ಹುಡುಗಿ, ಪರಿಸ್ಥಿತಿಗಳನ್ನು ನಿಭಾಯಿಸಿ ರೂಢಿ ಇಲ್ಲವಲ್ಲ. ಹಾಗಾಗಿ ಅಮಿತ್ ವಿಷಯಕ್ಕೆ ಹೆದರಿ ಚೂರು ಗೊಂದಲಕ್ಕೆ ಬಿದ್ದಿದ್ದಳಷ್ಟೆ. ಈಗ ಸಿದ್ದುನ ಕೋಪ, ಮುನಿಸು ನೋಡಿ ಆ ವಿಷಯವೇ ಬೇಡವೆನ್ನಿಸಿತು. ಮುನಿಸು ತೊರೆದು ಮೇಲೆದ್ದು ನಡೆದಳು ಅವನ ಬಳಿ. ಅವನ ಹಿಂದೆ ನಿಂತು ಕೊರಳಿಗೆ ಕೈ ಹಾಕಿದವಳು ಸಿದ್ದು ಎಂದು ಕರೆದಳು. ಅವ ಕ್ಷಣ ಬೆರಳುಗಳ ಆಟ ನಿಲ್ಲಿಸಿ ಅವಳ ಧ್ವನಿಯತ್ತ ಲಕ್ಷ್ಯ ಕೊಟ್ಟು ಮತ್ತೆ ಮುಂದುವರೆಸಿದ. ಕೋಪನಾ ನನ್ನ ಮೇಲೆ ಎಂದಳು ಅವನ ಮೊಗವನ್ನು ಹಿಂದಿನಿಂದಲೇ ಕೈಗಳಲ್ಲಿ ಹಿಡಿದು. ಅವ ಈಗಲೂ ಮಾತನಾಡದೆ ಮುಖ ಕೊಡವಿಕೊಂಡು ಕುಳಿತ ಪರದೆ ನೋಡುತ್ತಾ. ಅವನಿಂದ ಸರಿದು ಮುಂದೆ ಬಂದು ಪಕ್ಕದಲ್ಲಿ ಕುಳಿತವಳು ಅವನ ತೋಳಿಗೆ ತೋಳು ಬೆಸೆದು, I am sorry Siddu, ಏನೋ ಬೇಜಾರಾಗಿತ್ತು. ಅಂಥದ್ರಲ್ಲಿ ನೀನು ಪದೇ ಪದೇ ಕೇಳಿದೆ ಅಲ್ವಾ, ಅದಕ್ಕೆ ರೇಗ್ಬಿಟ್ಟೆ, ಸಾರಿ ಎಂದಳು ಭುಜದ ಮೇಲೆ ಮುಖವಿಟ್ಟು. ಅವ ಭುಜ ಮೇಲೆತ್ತಿ ಅವಳ ಮೊಗ ಸರಿಸಿದ ಮುನಿಸಲ್ಲೇ. ಮಾತನಾಡುತ್ತಿಲ್ಲ ಹುಡುಗ. ಸಾರಿ ಕೇಳಿದ್ನಲ್ಲ ಸಿದ್ದು ಗೋಗರೆದಳು ಅವನ ತೋಳು ಒತ್ತುತ್ತಾ. ಅವ ಈಗಲೂ ಅವಳತ್ತ ಕಣ್ಣಾಡಿಸದೆ ಕುಳಿತ. ಹೌದಾ, ಇಷ್ಟೊಂದು ಕೊಬ್ಬಾ ನಿನಗೆ? ಸರಿ ಬಿಡು, ನಾನು ಹೀಗೆ ಕುತ್ಕೋತೀನಿ. ಬೇಜಾರೆಲ್ಲ ಹೋಗಿದೆ, ಹೊಟ್ಟೆ ಬೇರೆ ಹಸಿತಿದೆ. ನೀನು ಬರ್ದಿದ್ರೆ ನಾನು ಊಟ ಮಾಡೋದಿಲ್ಲ ಎಂದವಳು ಕೈಕಟ್ಟಿ ಕುಳಿತಳು ಅವನ ಪಕ್ಕದಲ್ಲಿ. ಸಿದ್ದು ಈಗಲೂ ಕುಳಿತ ಕೆಲಸ ಮಾಡುತ್ತಾ. ಆದರೆ ಎಷ್ಟೊತ್ತು ಅವನ ಮುನಿಸು? ಮುದ್ದಾದ ಮಡದಿಯ ಮನ ತನ್ನನ್ನು ಓಲೈಸುವಾಗ ಕರಗದೇ ಇದ್ದೀತೆ? ಅವಳು ಆ ರೀತಿ ಮಾತನಾಡಿದಾಗ ಅವ ತಡೆದುಕೊಳ್ಳುವನೇ? ಒಮ್ಮೆ ನಿಟ್ಟುಸಿರು ಬಿಟ್ಟು ಲ್ಯಾಪ್ಟಾಪ್ ಪಕ್ಕದಲ್ಲಿಟ್ಟವ ಸಾರಿ ಎಂದ ಅವಳತ್ತ ನೋಡಿ. ಅವನನ್ನು ಓರೆಗಣ್ಣಿನಲ್ಲಿ ನೋಡಿದ ಜಾಹ್ನವಿ ತಕ್ಷಣ ಅಪ್ಪಿಬಿಟ್ಟಳು ಬಿಗಿಯಾಗಿ. ಸಾರಿ, ಇನ್ನೊಂದ್ಸರಿ ಹೀಗೆ ರೇಗೋದಿಲ್ಲ ಎಂದಳು ಪ್ರೀತಿಯಿಂದ. ನನಗೆ ನಿನ್ನನ್ನು ಬೇಜಾರಲ್ಲಿ ನೋಡೋಕೆ ಆಗೋದಿಲ್ಲ ಜಾಹ್ನವಿ, ನೀನು ಯಾವಾಗಲೂ ಸಿಡಿಯೋ ಪಟಾಕಿ ಥರನೇ ಇರಬೇಕು ಎಂದವ ತನ್ನಿಂದ ಅವಳನ್ನು ಸರಿಸಿ, ಸಂಜೆಯಿಂದ ನೋಡ್ತಿದ್ದೀನಿ, ಯಾಕೋ ಒಂಥರ ಇದೆಯಾ ನೀನು, ಅದಕ್ಕೆ ಕೇಳಿದ್ದು, ಅದನ್ನು ಹೇಳೋದು ಬಿಟ್ಟು ರೇಗಿದ್ರೆ ಎಂದ ಮಗುವಂತೆ. ಅಯ್ಯೋ ಸಾರಿ ಅಂತ ಹೇಳಿದ್ನಲ್ಲ ಸಿದ್ದು, ನನಗೆ ಆಫೀಸ್ ಕೆಲಸ ಮಾಡಿ ಏನೋ ಕಿರಿಕಿರಿ ಆಗಿತ್ತು, ಅದಕ್ಕೆ ಬೇಜಾರಾಗಿತ್ತು ಮಾತಲ್ಲೇ ಸುಳ್ಳಾಡಿಬಿಟ್ಟಳು. ಇಲ್ಲ, ನಿಜ ಹೇಳು ಏನಾಯಿತು? ಆಫೀಸ್ನಲ್ಲಿ ಏನಾದರೂ ತೊಂದರೆನಾ? ಕೇಳಿದ ಅವಳ ಕೈ ಹಿಡಿದು ಪ್ರೀತಿಯಿಂದ. ಆಫೀಸ್ನಲ್ಲಿ ತೊಂದರೆ ಆದರೆ ನಿನಗೆ ಗೊತ್ತಾಗದೇ ಇರುತ್ತಾ? ಆ ಥರ ಏನಿಲ್ಲ, ಕೆಲಸ ಮಾಡಿ ನನಗೆ ಬೇಜಾರಾಗಿತ್ತು, ಅದೇ ಕಿರಿಕಿರಿ ಅನಿಸಿತ್ತು ಅಷ್ಟೇ ಎಂದಳು ನಗುವಿನೊಂದಿಗೆ. ನಂಬಿದ ಅವ ಅವಳ ಮಾತನ್ನು.
ನಿನಗೆ ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡು ಜಾಹ್ನವಿ. ಸಂಜೆ ಬಂದಮೇಲೆ ನಾನು ಮಾಡ್ತೀನಿ. ಹೇಗಿದ್ದರೂ ಇದೊಂದು ವಾರ ಅಲ್ವಾ, ಆಮೇಲೆ ಆಫೀಸ್ ಕೆಲಸ ಎಲ್ಲ ನಾನೇ ನೋಡ್ಕೋತೀನಿ. ನೀನು ಹಾಯಾಗಿ ರೆಸ್ಟ್ ಮಾಡುವಂತೆ ಎಂದವ ಅವಳ ತೋಳು ಬಳಸಿ ಎದೆಗೊತ್ತಿದ ಅವಳನ್ನು. ಹಾಂ ಎಂದವಳ ತಲೆಯಲ್ಲಿ ಸುಳಿದು ಹೋದ ಅಮಿತ್. ಬಾ ಈಗ ಊಟ ಮಾಡೋಣ, ಹೊಟ್ಟೆ ಹಸುವಾಗಿದೆ. ನೀನು ಮಾಡಿರೋ ಚಿತ್ರಾನ್ನದ ವಾಸನೆ ನನ್ನನ್ನು ಎಳೀತಿದೆ ಎಂದ. ಓ, ಇಷ್ಟೆಲ್ಲ ಉಬ್ಬಿಸ್ಬೇಡ, ನೀನು ಮಾಡೋ ಅಷ್ಟು ರುಚಿಯಾಗಿರೋದಿಲ್ಲ ಅಂತ ಗೊತ್ತು ನನಗೆ ಎಂದವಳು ಅವನ ಜೊತೆಯೇ ಮೇಲೆದ್ದು ಅಡುಗೆ ಮನೆಗೆ ನಡೆದಳು. ಇಬ್ಬರೂ ಒಟ್ಟಿಗೆ ಕುಳಿತು ಮಾತನಾಡುತ್ತಾ ಊಟ ಮಾಡಿದರು. ಜಾಹ್ನವಿ ಮಾಡುವ ಅಡುಗೆ ಸಿದ್ದು ಮಾಡುವಷ್ಟು ರುಚಿ ಇಲ್ಲದಿದ್ದರೂ ಮೊದಲಿಗಿಂತ ಚೆನ್ನಾಗಿಯೇ ಮಾಡಿದ್ದಳು. ಸಿದ್ದು ಹೊಗಳಿ ತಿನ್ನಿಸಿದ ಅವಳಿಗೆ. ಇಬ್ಬರ ಊಟ ಮುಗಿದ ನಂತರ ಮತ್ತರ್ಧ ಗಂಟೆ ಕೆಲಸ ಮಾಡಿ ಕೋಣೆ ಸೇರಿದ್ದರು. ಅವಳನ್ನು ಮುದ್ದಿಸಿ ಅಕ್ಕರೆಗೈದು ಅವಳ ಬೇಸರ ಕಳೆದಿದ್ದ ಸಿದ್ದು ಅವಳಂದವನ್ನು ಸವಿದು ಕಣ್ತುಂಬ ನಿದ್ದೆ ಮಾಡಿದ್ದ. ಅವಳೂ ಅಷ್ಟೇ, ಅವನ ತೋಳಲ್ಲಿ ಬಂದಿಯಾಗಿ ಇದ್ದ ಯೋಚನೆ ಬಿಟ್ಟು ನೆಮ್ಮದಿಯ ನಿದ್ದೆಗೆ ಜಾರಿದ್ದಳು. ಎರಡು ದಿನ ಕಳೆದಿತ್ತು. ಅಮಿತ್ ಬಗ್ಗೆ ಯಾರ ಬಳಿಯೂ ಮಾತನಾಡದೆ ತನ್ನ ಕೆಲಸ ತಾನು ಮಾಡುತ್ತಿದ್ದಳು ಜಾಹ್ನವಿ. ಆಗಾಗ ಸಿದ್ದುನ ಬಳಿ ಅವನ ವಿಷಯ ಮುಚ್ಚಿಟ್ಟಿದ್ದು ನೆನಪಾದರೂ ವಾರ ಕಳೆಯಲಿ ಎಂದು ಸುಮ್ಮನಾಗಿ ಬಿಡುತ್ತಿದ್ದಳು. ಇದರ ಸುಳಿವೇ ಇರದ ಸಿದ್ದು ತನ್ನ ಪಾಡಿಗೆ ತಾನು ಅವಳನ್ನು ಕಾಡಿಸಿಕೊಂಡು ಖುಷಿಯಿಂದಲೇ ಇದ್ದ. ಆ ದಿನ ಸಂಜೆ ಇಬ್ಬರೂ ಆಫೀಸ್ನಲ್ಲಿ ಕೆಲಸ ಮಾಡುತ್ತಾ ಕುಳಿತಿದ್ದರು. ಸಿದ್ದುಗೆ ಬಂದ ವಾಸುರವರ ಕರೆ ಅವನನ್ನು ಬೆಚ್ಚಿಸಿತು. ರಿಸೀವ್ ಮಾಡಿ ಕಿವಿಗಿಟ್ಟಾಗ, ಹಲೋ ಸಿದ್ದು, ನಮ್ಮ ಅಮಿತ್ನ ಪೊಲೀಸ್ ಅರೆಸ್ಟ್ ಮಾಡಿದ್ದಾರೆ. ಅವನೇನೋ ಡ್ರಗ್ಸ್ ತಗೋತಿದ್ದಂತೆ ಸಿದ್ದು, ನನಗೆ ತುಂಬ ಭಯ ಆಗ್ತಿದೆ ಎಂದರು ಗಾಬರಿಯಲ್ಲಿ. ಅವರ ಹಿಂದೆಯೇ ಶೋಭಾರವರು ಕಿರುಚಿ ಅಳುತ್ತಿದ್ದ ಧ್ವನಿಯೂ ಕೇಳಿತು. ಏನು ಹೇಳ್ತಿದ್ದೀರಾ ಅಪ್ಪ ನೀವು? ಆತಂಕದಿಂದ ಮೇಲೆದ್ದು ನಿಂತನವ. ಜಾಹ್ನವಿ ಕೂಡ ಅರ್ಥವಾಗದೆ ಏನಾಯಿತೋ ಎಂದು ಎದ್ದು ನಿಂತಳು. ಅಮಿತ್ನ ಪೊಲೀಸ್ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದ್ದಾರಾ? ಯಾವಾಗ ಅಪ್ಪ? ಕೇಳಿದವನಿಗೂ ಅದು ಆಘಾತವೇ. ವಾಸುರಂತೂ ತುಂಬ ಭಯಪಟ್ಟಿದ್ದರು. ಜಾಹ್ನವಿಗೆ ಅವನ ಮಾತು ಕೇಳಿ ಮೈ ನಡುಗಿತು. ಈಗ ಈಗ ಕರ್ಕೊಂಡು ಹೋದರು ಸಿದ್ದು, ನನಗೆ ತುಂಬ ಭಯ ಆಗ್ತಿದೆ. ನೀನು ಬಾ, ಇಬ್ಬರೂ ಹೋಗ್ಬರೋಣ ಸ್ಟೇಷನ್ನಿಗೆ ಎಂದರು. ಹಾಂ ಬರ್ತೀನಿ ಅಪ್ಪ, ಈಗಲೇ ಬರ್ತೀನಿ ಎಂದವ ಕಾಲ್ ಕಟ್ ಮಾಡಿ ಜಾಹ್ನವಿಯತ್ತ ನೋಡಿ, ಜಾಹ್ನವಿ, ಅಮಿತ್ನ ಪೊಲೀಸ್ ಅರೆಸ್ಟ್ ಮಾಡಿದಾರಂತೆ, ಡ್ರಗ್ ಕೇಸಂತೆ ಎಂದ.
ಏನು ಡ್ರಗ್ ಕೇಸಾ? ಬೆಚ್ಚಿದವಳಿಗೆ ಸಿದ್ಧಾರ್ಥನಿಗಿಂತ ಹೆಚ್ಚು ಭಯವಾಯಿತು. ಹಾಂ, ನಾನು ಹೋಗ್ಬರ್ತೀನಿ, ನೀನು ಇಲ್ಲೇ ಇರು ಎಂದವ ಹೊರಡಲು ಅವಸರಿಸಿದಾಗ, ನಾನು ಬರ್ತೀನಿ ಸಿದ್ದು, ಇಬ್ಬರೂ ಕಾರ್ನಲ್ಲಿ ಹೋಗೋಣ ಎಂದಳು. ಸರಿ ಬಾ ಎಂದವ ಓಡಿದ ಅವಳ ಜೊತೆ. ಇಬ್ಬರೂ ನೇರವಾಗಿ ಮನೆಗೆ ನಡೆದರು ವಾಸುರವರು ಇದ್ದಲ್ಲಿ. ಹತ್ತು ನಿಮಿಷದಲ್ಲಿ ಮನೆ ತಲುಪಿದವರು ಕಾರ್ನಿಂದ ಇಳಿದು ಮನೆಯ ಒಳಬರುತ್ತಾ ಅಪ್ಪ ಎಂದ ಸಿದ್ದು. ವಾಸುರಿಗಿಂತ ಮೊದಲೇ ಅವನ ಬಳಿ ಓಡಿಬಂದ ಶೋಭಾರವರು, ಸಿದ್ದು ನನ್ನ ಮಗ ಅಮಿತ್ನ ಪೊಲೀಸ್ ಕರ್ಕೊಂಡು ಹೋಗಿದ್ದಾರೆ ಸಿದ್ದು, ಏನಾದರೂ ಮಾಡು ನೀನು. ಅವನು ಆ ಡ್ರಗ್ ಅಂತೆಲ್ಲ ಹೋಗೋನಲ್ಲ, ಏನೋ ಆಗಿದೆ ಸಿದ್ದು, ಏನಾದರೂ ಮಾಡಿ ಅವನನ್ನು ಮನೆಗೆ ಕರ್ಕೊಂಡು ಬಾ ನೀನು ಎಂದರು ಗೋಳಾಡುತ್ತಾ. ಅವರ ಪ್ರೀತಿಯ ಮಗ ಪೊಲೀಸ್ ಅತಿಥಿಯಾದಾಗ ಸಿದ್ದುನ ಸಹಾಯ ಬೇಕಾಯಿತವರಿಗೆ. ಅಳಬೇಡಿ ಚಿಕ್ಕಮ್ಮ, ನಮ್ಮ ಅಮಿತ್ ಆ ಥರ ಹುಡುಗ ಅಲ್ಲ, ಏನಾಯಿತು ಅಂತ ವಿಚಾರಿಸೋಣ, ಮೊದಲು ಸ್ಟೇಷನಿಗೆ ಹೋಗಿ ಬರ್ತೀವಿ ನಾನು ಅಪ್ಪ ಎಂದವ ಅತಿ ದಯಾಳು. ಇಷ್ಟು ದಿನ ಅವರು ಮಾಡಿದ ಅವಮಾನವನ್ನೆಲ್ಲ ಪಕ್ಕಕ್ಕಿಟ್ಟು ಮನೆಯ ಒಳಬಂದವ ಅವರಿಗೆ ಸಮಾಧಾನ ಹೇಳುತ್ತಿದ್ದ. ಸಿದ್ದು, ಪೊಲೀಸ್ ಬಂದು ಅವನನ್ನು ಎಳ್ಕೊಂಡು ಹೋದರು, ಏನು ಯಾಕೆ ಅಂತ ಕೇಳಿದ್ದಕ್ಕೆ ನಿಮ್ಮ ಮಗ ಡ್ರಗ್ ಕೇಸ್ನಲ್ಲಿ ಸಿಕ್ಬಿದ್ದಿದ್ದಾನೆ ಅಂದರು. ನನಗೆ ತುಂಬ ಭಯ ಆಗ್ತಿದೆ ಕಣೋ ಎಂದರು ವಾಸು. ಅವರಿಗೂ ಸಂಕಟವೇ, ಸಿದ್ದುನೇ ಧೈರ್ಯ. ಅಪ್ಪ ಭಯ ಪಡಬೇಡಿ, ಸ್ಟೇಷನ್ಗೆ ಹೋಗೋಣ ಬನ್ನಿ ಎಂದು ಕರೆದ. ನಾನು ಬರ್ತೀನಿ ಸಿದ್ದು, ನನ್ನ ಮಗನ ನೋಡದೆ ನನಗೆ ಸಮಾಧಾನ ಆಗೋದಿಲ್ಲ ಎಂದರು ಶೋಭಾ. ಅವರಂತೂ ಅಳುತ್ತಲೇ ಇದ್ದರು. ಸರಿ ಚಿಕ್ಕಮ್ಮ ಬನ್ನಿ ಎಂದು ಜಾಹ್ನವಿಯತ್ತ ನೋಡಿ, ಬಾ ಜಾಹ್ನವಿ ಎಂದ. ಏನೊಂದು ಮಾತನಾಡದೆ ಜಾಹ್ನವಿ ಕಾರ್ ಹತ್ತಿದಳು. ಎಲ್ಲರೂ ಅವಳ ಜೊತೆ ಹೊರಟರು. ಇವರೆಲ್ಲರ ಆತಂಕ ಅಮಿತ್ ಬಗ್ಗೆಯಾಗಿದ್ದರೆ ಅವಳ ಆತಂಕ ತಾನು ಸಿದ್ದುನಿಂದ ಈ ವಿಷಯ ಮುಚ್ಚಿಟ್ಟದ್ದೇ ಆಗಿತ್ತು. ಬರುವಾಗಲೂ ಅದರ ಬಗ್ಗೆಯೇ ಯೋಚಿಸುತ್ತಾ ಬಂದವಳಿಗೆ ಈಗಂತೂ ಇನ್ನೂ ಭಯವಾಗಿತ್ತು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.